ನನ್ನ ನನ್ನ ಮಾಡ್ಬಾರ್ದು ಸರ್ ಇದು ಪರ್ಸನಲ್ ಫ್ಯಾಮಿಲಿ ಫ್ಯಾಮಿಲಿ ಡ್ಯಾಮೇಜ್ ಬಂದೈತೆ ಬಂದ್ ತೊಟ್ಟು ನಿಮ್ ನಟನ್ ಕಟ್ಟೇನ್ ಅವ್ನು ಹೇಳ್ತಾ ಇರೋದು ಕುತ್ಕೋಬೇಕು ಇನ್ಯಾವುದೋ ಸಿನಿಮಾ ಇಟ್ಕೊಂಡಿದ್ದೀನಿ ಅವ್ರ ಜೊತೆ ಚೆನ್ನಾಗಿದ್ದೀನಿ ಅನ್ಕೊಂಡ್ ಇನ್ನ ಹೋದ್ರೆ ಮಕ್ಕಳ ಮೂರು ಜನ ಕೇಳ್ತಾ ಇದೀನ ಎಷ್ಟಿದೆಯೋ ನವರಂದ್ರಗಳ್ನು ಮುಚ್ಕೊಂಡು ಸುಮ್ಮರ್ಬೇಕು ನನ್ನ ಪರ್ಸನಲ್ ಹೋದ್ರೆ ಫ್ಯಾಮಿಲಿ ಡ್ಯಾಮೇಜ್ ಆಗ್ತಾ ಇದೆ ಮಕ್ಕಳ ಒಂದ್ ನಿಮಿಷ ಯಾರು ಒಂದು ನಿಮಿಷಿ ದಿನಕರ್ ಅವರು ಏನಂತ ಇಲ್ಲ ಹಾಕೋರ ದೇವರಾಣೆ ದಿನಕರ್ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಒಂದ್ ಹೇಳತೀನಿ ಕೇಳಿ ನೀವು ರಾಮಾಯಣ ನೋಡಿದೀರ ರಾವಣನು ಒಂದೇ ಬಲ್ಲಿದ್ದ ವಿಭೀಷಣನು ಒಂದೇ ಬಲ್ಲಿದ್ದ ವಿಭೀಷಣ ಸತ್ಯದ ಪರಿಪಾಲಕ ನಾನು ರಾಮಾಯಣ ಕಥೆ ಹೇಳಿದೆ ನಂಗೆ ಗೊತ್ತಿಲ್ಲ ಸರ್ ನಾನ್ ಚಿಕ್ಕ ರಾಮಾಯಣ ಕೊಡು ಅಂತ ಕೇಳೋ ದೇಶ ಸರ್ ಇದು ನಿಮ್ಮ ಈ ದೇಶ ನಾನು ರಾಮಾಯಣ ಸರ್ ನಾನು ಇವ್ರ ಬಗ್ಗೆ ಹೇಳ್ತೀನಿ ದಿನಕರ್ ಬಗ್ಗೆ ಈಸ್ ಅ ವಂಡರ್ಫುಲ್ ಮ್ಯಾನ್ ಅವ್ರನ್ನ ನಾನು ತುಂಬಾ ಗೌರವಿಸ್ತೀನಿ ಪ್ರೀತಿಸ್ತೀನಿ ಬಿಕಾಸ್ ಒಬ್ಬ ಅದ್ಭುತ ಹೆಂಗಸು ಹೋರಾಡ್ತಾ ಇದಾರೆ ಇವರು ಕೂತ್ಕೊಂಡು ಮಾಡ್ತಾ ಇರೋದು ತಪ್ಪು ಸರ್ ನಾ ಐ ರೆಸ್ಪೆಕ್ಟ್ ವಿಜಯಲಕ್ಷ್ಮಿ ಮ್ಯಾನ್ ಐ ಲವ್ ದಿನಕರ್ ಸರ್ ಮೀನಮ್ಮ ಅವ್ರ ಬಗ್ಗೆ ಹೆಮ್ಮೆ ಇದೆ ಬಟ್ ಇನ್ ಯಾರು ಮಾಡ್ತಾರೋ ಮುಚ್ಕೊಂಡು ನಿಮ್ ನಿಮ್ ಕೆಲಸ ಮಾಡ್ಕೊಂಡು ಹೋಗಬೇಕು ಸರ್ ಇನ್ನೊಂದ್ಸಲ ಅವ್ ಕಿ ನಮ್ ಪಾಸ್ಟ್ ಏನು ಆಗಲ್ಲ ಅಂದ್ರೆ ನಿಮ್ ವಿದ್ಯುತ್ ವಿದ್ಯುತ್ ನಾವು ಕೈ ಹಾಕಕ್ಕಾಗಲ್ಲ ಸರ್ ಥ್ಯಾಂಕ್ ಯು ಸರ್ ಯಾಕೆಂದ್ರೆ ನನ್ನ ಪರ್ಸನಲ್ ಲೈಫ್ ಡ್ಯಾಮೇಜ್ ಆಗೋ ಮಟ್ಟಿಗೆ ಬಂದಿದೆ ಇದು ತೀರಾ ಪರ್ಸನ್ ಮಾತಾಡಬಾರ್ದಾಗಿತ್ತು ಬಟ್ ಅದಕ್ಕೆ ಬಂದಿದ್ದೀನಿ ಸರ್ ಸಿನ್ಮಾ ಬಿಡೋ ಮಟ್ಟಕ್ಕಾಗಿದೆ ನಾನು ಬ್ಯಾಂಗ್ಳೂರ್ ಬಿಟ್ಟು ಹೋಗ್ತಾ ಇದ್ದೀನಿ ಈಗ ಒಪ್ಕೊಂಡ್ರೆ ಕೊಕೇನ್ ಸಿನ್ಮಾ ಮುಗಿಸಿ ರಿಲೀಸ್ ಡೇಟ್ ಅನೌನ್ಸ್ ಮಾಡಿ ಹೊರ್ಟ್ಬಿಡ್ತಾ ಇದೀನಿ ಇಲ್ಲ ಅಂದ್ರೆ ನಾನು ಹೊರಡ್ತೀನಿ ಅಲ್ಲಿಂದ ಫಾಲೋ ಅಪ್ ಮಾಡ್ತೀನಿ ಸರ್ ನಾನೇ ಊರು ಬಿಡ್ತಾ ಇದ್ದೀನಿ ಮೇಲೆ ಯಾರು ಹೆದ್ಕೊಂಡು ಏನು ಮಾಡ್ಬೇಕು ಸರ್ ತುಂಬ ಡ್ಯಾಮೇಜ್ ಆಗುತ್ತೆ ಮನೆಯವ್ರು ಹೆದ್ರು ಇದು ಕನ್ಫರ್ಮ್ ಸರ್ ಆ ಕಾರಣಕ್ಕೆ ಎಲ್ಲ ಫ್ಯಾನ್ ಪೇಜಸ್ಸು ಡಿಲೀಟ್ ಆಗ್ಬೇಕು ಸರ್ ಫೇಕ್ ಪ್ರೊಪಕಂಡ ಹರಡ್ಸ್ತಾ ಇದಾರಲ್ಲ ಅದೇ ಅವ್ನು ಕುಡ್ಕೊಂಬಂದ ಹಂಗೆ ಮಾಡ್ದೆ ಬೇರೆಯವ್ರಿಗೆಲ್ಲ ಟ್ರಾಲ್ ಮಾಡಕ್ ಇಟ್ಕೊಂಡಿದ್ರ ಆ ಪೇಜಸ್ ಎಲ್ಲ ಡಿಲೀಟ್ ಆಗ್ಬೇಕು ಅದಾಗದಕ್ಕೆ ಇವತ್ತು ಅಸಾ ಟೀಮ್ ಮಟ್ಟಕ್ಕೆ ಆಗೋದು ಬಂದಿರೋದು ಸೊ ಆ ಪೇಜಸ್ ಎಲ್ಲ ಡಿಲೀಟ್ ಆಗಬೇಕು ಅದ್ರ ಹಿಂದೆ ಯಾರ್ ನಿಮ್ ಮಾಡ್ತಾ ಮಾಡ್ಸ ಆ ಮನುಷ್ಯನಿಗೆ ಬಿಸಿ ಮುಟ್ಟಬೇಕು ಮೂರನೇದು ಹೀರೋ ಇಲ್ಲಿ ಬಂದ್ ಸ್ಟೇಟ್ಮೆಂಟ್ ಕೊಡ್ಬೇಕು ಸರ್ ಯಾಕಂದ್ರೆ ಅವ್ರು ಬ್ಯಾರಿಕಲ್ ಇದ್ದವ್ರು ಮಾಡಿರೋದ್ರಿಂದ ಅವ್ರು ಬಂದ ಕೊಡ್ಬೇಕು ಒಂದ್ ವಾರದಿಂದ ಸಾಲ್ವ್ ಆಗುತ್ತೆ ಅನ್ನೋ ತರ ತುಂಬಾ ಟ್ರೈ ಮಾಡದೆ ಅವ್ರು ಮಾಡ್ಲಿಲ್ಲ ಸರ್ ಅವರು ಅವರು ಅವ್ರಿಗೆನ್ ಅಂದ್ರೆ ಅವ್ರ ಒಂದ್ ಸ್ಟೈಲ್ ಶುರು ಆಗ್ಬಿಡಿದೆ ಎಲ್ಲಿ ಬಂದ್ರು ನನ್ ಮೈಕ್ ಹಿಡಿತಾರೆ ಕ್ಯಾಮ್ರಾ ಹಿಡಿತಾರೆ ನಾನು ಬಂದಿದ್ದ ಇದು ನನ್ ಕೆಮ್ಮದ್ರು ಸೌಂಡ್ ಆಗುತ್ತೆ ನನ್ನಿಂದ ಯಾರು ನಿಮ್ಮಿಂದಲ್ಲ ಸರ್ ನಿಮ್ಮಿಂದ ಯಾರಿಗೆ ಸರ್ ಮೀಡಿಯಾಗ್ ಸೌಂಡ್ ಆಗ್ಬಾರ್ದು ಅಂತ ಹೆಂಗ ಆಸೆ ಪಡ್ತೀನಿ ನಿಮ್ಮಿಂದ ತೊಂದ್ರೆ ಆಗ್ಬಾರ್ದು ಸರ್ ನಿಮ್ ಬ್ಯಾರಿಕಲ್ ಇದ್ದವ್ರು ಮಾಡೋರು ಅಲ್ಲ ಇವ್ರು ಒಂದು ಪ್ರಶ್ನೆ ಲಾಸ್ಟ್ ಕೇಳೋದು ಚುಚ್ಚೋಗಿ ಬಂದ್ರೆ ಒಬ್ಬ ಮನುಷ್ಯ ಇಷ್ಟೊಂದು ಅಗ್ರೆಸಿವ್ ಆಗಿ ಮಾತಾಡ್ತಾ ಇರೋದು ಅದೊಂದು ಯಾರು ಅರ್ಥ ಮಾಡ್ಕೊಳ್ಳಿ ಜನಗಡೆ ದಯವಿಟ್ಟು ಚುಚ್ಚು ಮಟ್ಟಕ್ಕೆ ಬಂದಿದ್ದಕ್ಕೆ ಇಷ್ಟು ಕೋಪದಲ್ಲಿ ಮಾತಾಡ್ತಾ ಇರೋದು ನೀವು ವಿಗ್ ಹಾಕತ್ತಿರೋ ಚಡ್ಡಿ ಹಾಕತ್ತಿರೋ ಯಾವನ್ ಗೊತ್ತು ಯಾವನ್ಗ್ ಬೇಕದು ನೀವು ಚುಚ್ಚೋಗಿ ಬಂದಿದ್ದಕ್ಕೆ ನಿಮ್ಮ ಕಡೆ ಒಂದು ಬಂದಿದ್ದಕ್ಕೆ ನಿಮ್ಮ ಸೆಲ್ ಅಲ್ಲಿ ಇದ್ದೊಂದು ಚುಚ್ಚಾಗಿ ಬಂದಿದ್ದಕ್ಕೆ ಇಷ್ಟೊಂದು ಮಾತಾಡ್ತಾ ಇರೋದು ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ ತಲೆ ಇದ್ರೆ ಇಟ್ಕೊಳ್ಳಿ ಅರ್ಥ ಆಯ್ತಾ ನಾನ್ ಊರ್ ಬಿಡ್ತಾ ಇದೀನ ಬದ್ನೇಕಾಯ್ತು ಯಾವ ಮಗನ್ ಯಾವ ಸ್ಟಾರ್ಗ್ ಏನಕ್ಕೆ ಎದುರ್ಕೋಬೇಕು ನಾನು ಯಾವ ನೀನು ಅರ್ಥ ಆಯ್ತಾ ಇದ್ರ ಜೊತೆಗೆ ನಿಮ್ಮ ಹೀರೋ ಜೊತೆ ಸೆಲ್ಲ ಇದ್ದವ್ರು ಪ್ರಾಣ ಬೆದಕ್ಕೆ ಹಾಕಿಂದ ನಿಮ್ಮನ್ನ ಯಾರು ಪ್ರಶ್ನೆ ಮಾಡ್ಬಾರ್ದಾ ಅಂದ್ರೆ ನಿಮ್ಮನ್ನ ಪ್ರಶ್ನೆ ಮಾಡ್ತಾರ್ದು ಯಾಕಂದ್ರೆ ಆ ಹೀರೋ ಜೊತೆಲಿ ಇದ್ದವರು ಬ್ಯಾರಿಕಲ್ ಇದ್ದವ್ರು ಚುಚ್ಚೋಕೆ ಬಂದಿದ್ದಕ್ಕೆ ನಿಮ್ಮನ್ನ ನಾನ್ ಪ್ರಶ್ನೆ ಮಾಡ್ತಾ ನೀವು ಇಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡಿ ಬಟ್ ಹೋಗ್ಬೇಕು ಆಗಲ್ಲ ಅನ್ಬಿಟ್ರೆ ನಾವು ಉಪವಾಸ ಅದಕ್ಕೆ ಮಾಡ್ತಾ ಕೂತಿರೋದು ನಾನು ಸಿನಿಮಾ ಬಿಟ್ಟು ಊರ್ಗ್ ಹೋಗ್ತಾ ಇದೀನಿ ಬೇರೆಯವ್ರಿಗೆ ಗಟ್ಟಿಷ್ಟು ಇಂಡಸ್ಟ್ರಿ ಉಪಯೋಗ ಆಗಲಿ ಈ ದೌರ್ಜನ್ಯಗಳು ನಿಲ್ಲಲಿ ಎಲ್ಲಾ ಪೇಜಸ್ ಡಿಲೀಟ್ ಆಗಬೇಕು ಇದು ಮೋಸ್ಟ್ ಇಂಪಾರ್ಟೆಂಟ್ ಇನ್ನೊಂದ್ ಏನಂದ್ರೆ ನಿಮ್ಮ ಸೈಲೆನ್ಸ್ ನೀವು ಉತ್ತರ ಕೊಡ್ಬೇಕು ಎಲ್ಲಾ ನೋಡ್ ಮಜಾ ತಗೋತಾ ಇದ್ರಲ್ಲ ಹೀರೋ ಎಲ್ಲಾ ಮಜಾ ತಗೋತಿರ್ಲಾ ಆಯ್ತಾ ಈ ಪುಡಾಂಗಗಳು ತಗಡೆಗಳು ಯಾರು ಇದಾರೆ ನಿಮ್ ಪೇಜಸ್ಸು ಪುಡಾಂಗಗಳು ತಗಡನ ಮಕ್ಕಳೆಲ್ಲ ಬರಬೇಕು ಅವ್ರೆಲ್ಲರಿಗೂ ಬಿಸಿ ಮುಟ್ಟಿಸ್ಬೇಕು ನೀವು ವಿಡಿಯೋ ಮಾಡಿ ಹೇಳ್ಬೇಕು ಇನ್ಮೇಲೆ ಯಾವ ಕಲಾವಿದ್ರು ವಿಚಾರಕ್ಕೆ ಹೋಗ್ಬಾರ್ದು ನಂದೇ ಸುಟ್ಟೋಗೈತಪ್ಪ ಅರ್ಕಂಡ್ ಸುಟ್ಟೋಗೈತೆ ನಂದೇ ನೂರೈವತ್ತು ಸಮಸ್ಯೆ ಐತೆ ಮುಚ್ಕೊಂಡು ಕೂತ್ಕೊಂಡ್ರೆ ನನ್ನ ಹೆಸರು ಹಾಳು ಮಾಡ್ಬಿಡಿ ನನ್ಗೆ ಯಾವ ಫ್ಯಾನ್ ಪೇಜು ಬೇಡ ಇರೋ ಕೇಸಿಂದ ಹೊರಗಡೆ ಬಂದು ಆರಾಮಾಗಿರ್ತೀನಿ ಅಂತ ನೀವು ಕೂತ್ಕೊಂಡು ಹೇಳ್ಬೇಕು ಇದನ್ನ ಕ್ಲಾಸಾಗಿ ಹೇಳಿ ಆಗಲ್ವಾ ಇನ್ಮೇಲೆ ಯಾರು ವಿಚಾರಕ್ಕೂ ಹೋಗ್ಬಾರ್ದು ಅಶ್ವಿನಿ ಮೇಡಮ್ ಸುದೀಪ್ ದರ್ಶನ್ ಸರ್ ಸುದೀಪ್ ಗಣೇಶ್ ಅವರು ಯಶ್ ಅವರು ಸ್ಪೆಷಲಿ ಶಿವಣ್ಣ ಅವರು ಧ್ರುವ ಅವರು ಇನ್ನು ಯಾವ ಕಲಾವಿದ್ರು ಧನಂಜಯವ್ರು ಯಾರ ಕಲಾವಿದ್ರು ಯಾರ್ಯಾರ ಎಲ್ಲ ಕಲಾವಿದ್ರು ಯಾರ್ದು ರಮ್ಯಾ ಅವರು ಸ್ಪೆಷಲಿ ಐ ರೆಸ್ಪೆಕ್ಟ್ ರಮ್ಯಾ ಮ್ಯಾಮ್ ಇನ್ನೊಂದು ವಿಚಾರ ಹೇಳ್ತೀನಿ ಅದೇನೋ ಅಮ್ಮ ಸಿನಿಮಾ ನಿಲ್ಸಿ ರಮ್ಯಾ ಅವರು ಹದಿಮೂರು ವರ್ಷ ಆಗಿದೆ ಸಿನಿಮಾ ಆಕ್ಟಿಂಗ್ ಅಂತ ಇವತ್ತು ಅಲ್ಲ ಸ್ಯಾಂಡಲ್ವುಡ್ ಕ್ವೀನ್ ಅಂತಾರೆ ಅವ್ರನ್ನ ನಿಮ್ಮ ಕಡೆಯವ್ರು ಅಷ್ಟೆಲ್ಲ ಅಷ್ಟು ಇಲ್ಲ ಮಾಡ್ತಾರೆ ಅದಕ್ಕೆ ದಾಖಲೆ ಏನು ಸಾಕ್ಷಿ ಏನು ಅಂತ ಕೇಳ್ತಾರೆ ಕಾಮನ್ ಸೆನ್ಸ್ ಬೇಡ ಕಡವ್ರೆ ನಿಮ್ಗೊಂದು ಲಾಸ್ಟ್ ಪ್ರಶ್ನೆ ಕೇಳ್ತೀನಿ ಕೇಳಿಸ್ಕೊಡಿ ಅವ್ರು ಈಗಲೂ ರಮ್ಯ ಅವ್ರು ಹಾಕೊಂಡ್ರ ಚಪ್ಲಿನ ಒಂದು ಹರಾಜಿಗೆ ಅಂತ ಹಾಕಿ ಒಳ್ಳೆ ಕೆಲಸ ಕೊಡ್ತೀನಿ ಇವತ್ತು ಎರಡರಿಂದ ಐದು ಲಕ್ಷ ಕೊಡ್ತಾರೆ ಅದು ರಮ್ಯಾ ಅವ್ರ ಕ್ರೇಜು ಅವ್ರನ್ನ ತಗೊಂಡು ಚುಚ್ಚಬಿಡ್ತೀನಿ ಅದ್ ಮಾಡ್ಬಿಡ್ತೀನಿ ಇದು ಮಾಡ್ಬಿಡ್ತೀನಿ ನೀನು ಇದಕ್ಕೆ ಬಂದಿದ್ದೆ ದತ್ತಲ್ಲಿ ಇದು ಮಾಡ್ಕೊಂಡೆ ಎಲ್ಲ ಬೇಡ ಸರ್ ಸುಮ್ನೆ ಬಾಯಿ ಮುಚ್ಕೊಂಡು ಹೇಳ್ತೀನಿ ನಿಮ್ದೇನಿದೇವ ಕೆಲಸ ಹೋಗಿ ಮಾಫಿಯಾ ನೋಡ್ಸೋದೆಲ್ಲ ನಡ್ಸ್ಬಾರ್ದು ಸರ್ ನಾನೇ ಊರ್ಗ್ ಹೋಗ್ತೇನೆ ಬದನೇಕಾಯಿ ಕಾಯ್ತು ನಿಮ್ಗೆ ಯಾಕೆ ಸರ್ ಹೇಳಿ ಎದುರ್ಕಬೇಕು ಮನೇಲಿ ಡ್ಯಾಮೇಜ್ ಆಗಿದೆ ಮನೇಲಿ ಪರ್ಸನಲ್ ಲೈಫಲ್ ಡ್ಯಾಮೇಜ್ ಆಗಿದೆ ಸರ್ ದಯವಿಟ್ಟು ನಾನು ಯಾವತ್ತೂ ಹೇಳ್ತಾ ಇಲ್ಲ ಕಾನೂನಾತ್ಮಕ ವಯಸ್ಸಿಗೆ ಏನ್ ಗೊತ್ತಾಯ್ತು ಸರ್ ಆಕೇತ್ರ ಫೋನ್ ಇಲ್ಲ ಸರ್ ನೀವು ಕೇಳೋದು ನ್ಯಾಯ ಇದೆ ಅವ್ರು ತುಂಬಾ ಹೆದರ್ಕೊಂಡಿದ್ದಾರೆ ಸರ್ ಸರ್ ನನ್ನ ಪರ್ಸನಲ್ ಲೈಫು ಯಾವತ್ತಾರು ಹೊರಗಡೆ ತಂದಿ ಸರ್ ಇಷ್ಟೆಲ್ಲ ಕೇಳ್ತೀರಾ ವಿನಮ್ರತೆಯಿಂದ ಒಂದು ಪ್ರಶ್ನೆ ಕೇಳ್ತೀನಿ ಎಷ್ಟು ಮಾಧ್ಯಮಗಳು ಕಲರ್ಸ್ ಸುವರ್ಣ ಯಾವುದೇ ಶೋ ಮಾಡಿದ್ರು ಪ್ರಥಮ ನಿಮ್ಮ ವೈಫನ್ ಕರ್ಕೊಂಡ್ ಬಂದಿತ್ತು ಎಷ್ಟು ಸಲ ಕೇಳೋರು ಯಾವ ಡಿ ಕೆ ಡಿ ಶೋ ಮಾಡಿದಾಗಲೂ ಫ್ಯಾಮಿಲಿ ರೌಂಡ್ ಇತ್ತು ನನ್ನ ವೈಫ್ ಬರಲ್ಲ ನನ್ನ ಕ್ಯಾಮ್ರಾ ಮುಂದೆಲ್ಲ ತಾನು ನಿಮ್ದು ಏನಿದೆ ಮಾಡ್ಕೊಳ್ಳಿ ನಾನು ಅವ್ರನ್ನ ಹೋಗಿ ಬನ್ನಿ ಅಂತ ಕರೆಯೋದು ಅವರು ನನ್ನ ಹೋಗಿ ಬನ್ನಿ ಅಂತಲೇ ಹೇಳ್ತಾರೆ ಇವತ್ತು ನಮ್ಗೆ ಹಿಂಗ್ರಿ ನಿಮ್ ಜೊತೆ ಹೆಂಗ್ ಬಾಳ್ತಾರೋ ಅಂತ ಕುತ್ಕೊಂಡು ನೀವು ಪೇಜಸ್ ಕಾಮೆಂಟ್ ಆಗ್ತದೆ ಸರ್ ನಾವು ಚೆನ್ನಾಗಿದೀವಿ ಸರ್ ನೀವು ಹೆಂಗ್ ಬಾಳ್ತಾರೋ ಅಂದ್ಬಿಟ್ಟು ಬಾಳೆ ಹಾಳು ಮಾಡಕೋರ್ ಬಿಟ್ಬಿಡಲ್ಲ ಸರ್ ಅರ್ಥ ಆಯ್ತಾ ಏನೋ ನೂರ ಸರ್ ಆಮೇಲೆ ಇನ್ನೊಂದು ಯಾವ್ದೋ ಇಪ್ಪತ್ಸವ ಅದೊಂದ್ ಪೇಜ್ಗಳಲ್ಲಿ ಫೇಕ್ ಪ್ರೊಪ ಕಂಡು ಹಚ್ತಾ ಇದಾರೆ ಇವ್ನ ಇಪ್ಪತ್ತ್ ಸಾವಿರ ಕೊಟ್ಟಿಲ್ಲ ಐದು ವರ್ಷದ್ದೆ ಬಾಡಿಗೆ ಕಟ್ಟಿಲ್ಲ ಅಪ್ಪ ಕೊಟ್ಟಿದ್ನಾ ನಾ ಹೇಳ್ತೀನಿ ನಾನು ನೂರ್ ಜನರ ಜೊತೆ ಹೋಯ್ತೀನಿ ಸರ್ ಯಾಕೆ ನಿಮ್ಮ ಮನೆಯವ್ರ ನಿಮ್ಮ ನೀವ್ ಯಾರು ಓಡಾಡ್ತಾ ಅವ್ರ ಜೊತೆ ಹೋದ್ನ ಅಥವಾ ನಿಮ್ ಜೊತಿನವ್ರ ಜೊತೆ ಹೋದ್ನಾ ಯಾರ ಜೊತೆ ಹೋದ್ ನನ್ ಇಷ್ಟ ಬಂದವ್ರು ಜೊತೆ ನೀವ್ ಯಾರ ಸರ್ ಕೇಳಕ್ಕೆ ಏನೇನ್ ಮಾಡ್ತೀರ ನಮ್ಗೆ ಗೊತ್ತಿಲ್ವಾ ಅದೆಲ್ಲ ದುಬೈಲ್ ಏನ್ ನಡೀತೀ ಏನೇನ್ ಮಾಡ್ತಾರೆ ಯಾರ ಹೌದು ಸರ್ ಅಳ್ಗಾಪುರ ನಮ್ಮೂರು ಸರ್ ಇದೊಂದು ಕೊಕೀನ್ ಇನ್ನು ಆರ್ ದಿನ ಶೂಟಿಂಗ್ ಇದೆ ಮುಗಿದು ಹೋಗ್ತೀನಿ ಬಟ್ ಅಲ್ಲಿಂದ ಅಪ್ ಅಂಡ್ ಡೌನ್ ಮಾಡ್ತೀನಿ ಅಂದ್ರೆ ಲಾಸ್ಟ್ ಬಟ್ ನಾಟ್ ಲೀಸ್ ಸರ್ ಇದೊಂದು ವರ್ಡ್ ಹೇಳಿ ನಿಮ್ಗೆ ನಿಮ್ ಪ್ರಶ್ನೆ ಉತ್ತರ ಕೊಡ್ತೀನಿ ಸರ್ ನೀವು ಒಂದು ನೀವು ನನ್ನನ್ನ ಟ್ರಾಲ್ ಪೇಜಸ್ ಅವರು ಅಥವಾ ಫೇಕ್ ಪೇಜಸ್ ಅವರು ಟಚ್ ಮಾಡಿದ್ರೆ ನಿಮ್ಮ ನೀವು ನೋಡ್ಕೊಂಡು ಮಜಾ ತಂದ್ರೆ ನಿಮ್ ಬಾಸ್ ಬಿಸಿ ಮುಟ್ಬೇಕು ಅನ್ನೋ ಕಾರಣಕ್ಕೆ ಇದು ಮಾಡ್ತಾ ಇದೀವಿ ಸರ್ ಅಷ್ಟೇ ಸೊ ಎರಡು ಅವ್ರು ಬರ್ಲೇಬೇಕು ನೀವು ನಿಮ್ ಬಾಸಕ್ ಸಪೋರ್ಟ್ ಮಾಡ್ಕೊಂಡು ಪರ್ಸನಲ್ ಟಾರ್ಗೆಟ್ ಮಾಡ್ರೆ ಅವ್ನು ಅಲ್ಲೋದ ಇಲ್ಲೋದಾ ಯಾರ ಜೊತೆ ನಾನು ನೂರ್ ಜೊತೆ ಜೊತೆ ಹೋಗ್ತೀನಿ ಅದನ್ನ ನೀವು ಕೇಳೋ ರೈಟ್ಸ್ ನಿಮ್ಗೆ ಇಲ್ಲ ಸರ್ ಅರ್ಥ ಆಯ್ತಾ ನೀವು ಯಾವ ಮಾಧ್ಯಮಕ್ಕೂ ಗೌರವ ಕೊಟ್ಟಿಲ್ಲ ಅಂದ್ರೆ ನೀವು ಬಂದ್ರೆ ಎಲ್ಲ ತಿರುಗ್ ನೋಡ್ತಾರ ಬಮೆ ದಿಮಾಕ್ನ ಫಸ್ಟ್ ಬಿಡಿ ಸರ್ ನೀವು ಸುಮ್ಮಿದ್ರೆ ನಾವು ಸುಮ್ಮನೆ ಇರ್ತೀವಿ ನನ್ನ ವಿಚಾರಕ್ಕೆ ಬಂದ್ರೆ ನಾನು ಯಾರ್ನೂ ಟಚ್ ಮಾಡ್ಲಾ ನಿಮ್ ಫ್ಯಾನ್ಸ್ ನನಗ್ ಬರ್ತಾರಲ್ಲ ಸರ್ ನಾನು ನಿಮಗೆ ಎಲ್ ಪಿ ಸಿ ಮುಟ್ಸ್ಬೇಕು ಅಲ್ಲಿ ಮುಟ್ಸ್ತಾ ಇದ್ದೀನಿ ಉಪವಾಸ ಮಾಡ್ತಾ ಇದೀನಿ ಸರ್ ಹೆಚ್ಚು ಕಡಿಮೆ ಆಗ್ಲಿ ಇನ್ನಷ್ಟು ಮುಟ್ಟಿಸ್ತಾರೆ ಸರ್ ಯಾರು ಮುಟ್ಸ್ಬೇಕು ನಿಮ್ಗೆ ಅಲ್ಲಿ ಮುಟ್ಸ್ತಾರೆ ಇದು ಎರಡು ಇದಕ್ಕೂ ನೀವು ಬಗ್ಗೆ ಮತ್ತಷ್ಟು ಟ್ರಾಲ್ ಪೇಜು ಅಥವಾ ನಿಮ್ ಫ್ಯಾನ್ ಪೇಜಲ್ಲಿ ಯಾವ್ದೋ ಡುಬಾಟ್ ನನ್ನ ಮಕ್ಳು ಯೂನಿವರ್ಸಿಟಿ ಡುಬಾಟ್ ಯೂನಿವರ್ಸ್ ಅಂತೆ ಮಕ್ಕಳು ಸರ್ ಯೂನಿವರ್ಸಲ್ ಸಣ್ಣ ಹಣ ಕುಣ ಪ್ರಾಣ ಚಟಕ್ ಕುಟುಕು ಸಮ ಇಲ್ಲ ಇನ್ನೊಂದ್ ಮಕ್ಕಳು ಡಿ ಯೂನಿವರ್ಸ್ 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 ಅಂದ್ರೆ ಏನ್ರೋ ಪೆಂಗುಂಡೇವಾ ಇಡೀ ಬ್ರಹ್ಮಾಂಡ್ ಯೂನಿವರ್ಸ್ ಗೆ ಒಡೆಯ ವಿಷ್ಣು ಪರಮಾತ್ಮ ಇಡೀ ವಿಶ್ವಕ್ಕೆ ಒಡೆಯ ವಿಷ್ಣು ಇವ್ರು ಡಿ ಯೂನಿವರ್ಸ್ ಡಿ ದೇವ್ರು ಹಾ ಮೆನ್ಷನ್ ಆಗಿದೆ ಹೌದು ಸರ್ ಹಾಗೆ ಬಂದಿರೋದು ಅವ್ರು ಕಳಿಸ್ ಆಗಿದೆ ಎಫ್ಐ ಆರ್ ಕಾಪಿನ ಆಮೇಲೆ ಇನ್ನೊಂದೇನ್ ಗೊತ್ತಾ ಸಂಬಂಧಪಟ್ಟ ಸ್ಟೇಷನ್ ದೊಡ್ಡಬಳ್ಳಾಪುರ ಸ್ಟೇಷನ್ ಅಲ್ಲಿ ಕಾಪಿ ಕಳಿಸಿದ್ದಾರೆ ಸೊ ನಾನು ಅಧಿಕೃತ ಅಥೆಂಟಿಕ್ ಆಗಿರೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ ಸರ್ ಎರಡನೇದು ನಾನು ನಿಮ್ಮನ್ನ ಒಂದು ಕೇಳ್ತಾ ಇದ್ದೀನಿ ನಾನು ಇಲ್ಲಿ ಉಪವಾಸ ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡಬೇಕು ನಿಮ್ಗೆ ಯಾರಿಗೂ ತೊಂದರೆ ನಾನು ಯಾವುದೇ ಮಾತಿನ ಬೇಜಾರಾಗಿರೋ ಒಂದು ತಿಳ್ಕೊಳ್ಳಿ ಸರ್ ಯಾವತ್ತು ಪ್ರಥಮ ಇಷ್ಟು ಮಾತಾಡೋದೇ ಇದನ್ನು ಸ್ಟಾರ್ಟ್ ಆಗ್ತಾ ಇದ್ದಾರೆ ಯಾವ ಮಟ್ಟಕ್ಕೆ ಡೇಂಜರ್ ಝೋನ್ ಇಂದ ಬದುಕು ಬಂದಿದೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ಲ ಡೀಟೇಲ್ಸ್ ತಗೊಂಡಿದ್ದಾರೆ ಸರ್ ಎಲ್ಲ ಡೀಟೇಲ್ಸ್ ತಗೊಂಡಿದ್ದಾರೆ ಸರ್ ಒಂದಲ್ಲ ಒಂದ್ ಸಾವಿರ ಕೊಟ್ಟಿದ್ದೀನಿ ಸರ್ ಒಂದು ಒಂದ್ ಕೆಲಸ ಮಾಡ್ತಿರ ಒಂದ್ ನೋಡ್ತೀರಾ ತೋರಿಸಲ ಸರ್ ಬೇಡ ತೋರಿಸ್ತೀವಿ ಇನ್ವೆಸ್ಟಿಗೇಷನ್ ಸರ್ ಒಂದಲ್ಲ ಅವ್ರಿಗೆ ಒಂದ್ ಸಾವಿರದ ಒಂಬೈನೂರ ಕೊಡ್ತೀವಿ ನಿಮ್ಗೆ ಹತ್ತು ಕೊಡ್ತೀನಿ ಒಂಬೈನೂರ ಅವ್ರಿಗೆ ಕೊಡ್ತೀನಿ ಎರಡನೇದು ಅದೆಲ್ಲಾ ಬಿಟ್ಟು ಅದೇನೋ ಡಾನ್ ಅಂತೆ ಸರ್ ಅವರು ಅವ್ರು ಡಾನ್ ಅಂತೆ ಅದು ರಕ್ಷಕ ಏನೋ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ ಅಮ್ಮ ಹೇಳ್ಬಿಟ್ಟಾಯ್ತಂತೆ ಅದಕ್ಕೆ ಸುಮ್ಮಿದಂತೆ ಆಮೇಲೆ ಅದೇನೋ ವೆಪನ್ ತೋರಿಸ್ಬಿಡ್ತಾರೆ ಅದೇನೋ ಇದು ಅದದು ಅವ್ರಿಗೆ ನನಗೇನ ಅಸಾಲ್ಟ್ ಮಾಡಿದ್ರೆ ಅನ್ನೋದು ಅದೊಂದು ತಲೆ ಇತ್ತು ರಕ್ಷಕ ಮೇಲೆ ನಂಗೆ ಬೇಜಾರಿಲ್ಲ ಬಟ್ ಇಂಥವ್ರ ಜೊತೆ ಮೂರ್ ಅವರ್ ಕೂತ್ಕೊಳ್ಳೋದು ತಪ್ಪು ಅಂತ ನನ್ನ ಆರೋಪ ಇಪ್ಪತ್ ಆಮೇಲೆ ಏನ್ ಗೊತ್ತಾ ಸರ್ ಇನ್ನೊಂದು ಮೇಜರ್ ಇದು ಇವತ್ತು ಯಾಕೆ ಇಷ್ಟು ರೆಬಲ್ ಆದ ಅಂತ ಇದೊಂದು ತಿಳ್ಕೊಂಬಿಡಿ ಸರ್ ಇಪ್ಪತ್ತೆರಡನೇ ತಾರೀಕು ಇಶ್ಯೂ ಆದ್ಮೇಲೆ ನೀವೆಲ್ಲ ಒಂದ್ ತೋರಿಸ್ಬೇಕು ನೀವೆಲ್ಲಾರ್ಗು ಒಂದು ತೋರಿಸ್ತೀನಿ ಸರ್ ಇವತ್ತು ನಾನು ಯಾವ ಶರ್ಟ್ ಹಾಕಿದ್ದೀನಿ ಒಂದ್ಸಲ ನೋಡಿ ಸರ್ ದಯವಿಟ್ಟು ಒಂದ್ಸಲ ನೋಡಿ ಹಾ ಆಯ್ತಾ ನೋಡಿ ಸರ್ ಹಾಫ್ ಶರ್ಟ್ ಹಾಕಿರೋದು ಬಾಬಾ ಸರ್ನ ಲಾಸ್ಟ್ ವೀಕ್ ಹೋಗಿ ಭೇಟಿ ಮಾಡಿ ಬಂದೆ ಬರ್ತಾ ಇದ್ದಂಗೆ ಇವ್ರು ಆಪ್ತ ಒಬ್ಬ ಫೋನ್ ಮಾಡಿದ್ರು ಶಿವ ಅಂತ ಕಾಡು ಶಿವ ಅವ್ರು ಫೋನ್ ಮಾಡಿ ಪ್ರಥಮವ್ರೆ ಕೂತ್ ಮಾತಾಡ್ಕೊಂಡು ಈಗ್ಲೇ ನನ್ನ ಸಮಸ್ಯೆ ಅಂತ ಅದಕ್ಕೆ ನಾನೇನ್ದೇ ಗೊತ್ತಾ ಇಲ್ಲ ಸರ್ ಇವ್ರಿಬ್ರು ಕ್ಷಮೆ ಕೇಳಿ ಅರ್ ಯಾರ ಯಶಸ್ವಿನಿನ ಬೇಕ್ರಿ ಬಾಬು ನಾನು ಸುಮ್ಮನೆ ಇರ್ತೀನಿ ಇದ್ದೆ ಅಲ್ಲಿಗೆ ಮುಗ್ದೋಯ್ತಾ ಇತ್ತು ಸುಮ್ಮನೆ ಇರ್ತೀನಿಂದ ನಾನು ಒಂದ್ ವಾರದಿಂದ ಸುಮ್ಮನೆಿದ್ದೆ ಎಲ್ಲ ಬೈದ್ರು ಯಾಕೆ ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ ಯಾಕೆ ಕೊಟ್ಟಿಲ್ಲ ಅಂತ ದೊಡ್ಡವರು ಅನ್ನೋ ಕಡೆ ಗೌರವ ಕೊಟ್ಕೊಂಡ್ ಕೂತ್ಕೊಂಡ್ರೆ ತಲೆ ಕೆಟ್ಟಿದ್ಯಾ ನಿಮ್ ಪೇಜ್ ಅವ್ರಿಗೆ ನೀವ್ ಹಾಕ್ಸಿ ಏನ್ ಎರಡ್ ಸಾವಿರ ಪೇಜಲ್ಲಿ ಮಾಡಿಸ್ತಾರ ಏನಂತ ಅವನು ಇಟ್ಕೊಟ್ಟಿಲ್ವಂತೆ ಏ ಎರಡ್ ಸಾವಿರ ಐದು ವರ್ಷದಿಂದ ಬಾಡಿಗೆ ಕೊಟ್ಟಿಲ್ಲ ಅದ್ಯಾರ ಜೊತೆ ಹೋದ ನಾನು ಹೋದ್ರೆ ನೂರ್ ಜನರು ಜೊತೆ ಹೋಯ್ತೀನಿ ಸರ್ ನಾನು ಎಂಟು ಮಾತ್ರ ಕೇಳಬೇಕು ನಿಮಗೆ ರೈಟ್ಸ್ ಇಲ್ಲ ಸರ್ ಯಾಕೆ ನಿಮ್ಮ ಅಂದ ಈಗ ಸುಮ್ಮನ್ ಕೂತ್ಕೋಬೇಕು ನಮ್ಗೆ ಕೋಪ ಬರ್ಸ್ಬಾರ ಸರ್ ಬೇಜಾರ್ ಮಾಡ್ಬಾರ ಸರ್ ನೋಯಿಸ್ಬಾರ್ದು ನಿಮಗ್ ನೋಯಿಸ್ತೀವಿ ಸರ್ ಸುಮ್ನೆ ಏನಿದೆ ನೋಡ್ಕೊಂಡು ಹೋದ್ರೆ ಉತ್ತಮ ಸರ್ ಸೀರಿಯಸ್ ಆಗಿ ಹೇಳ್ತಾ ಇದೀನಿ ಸರ್ ಥ್ಯಾಂಕ್ ಯು ಸರ್ ಇವತ್ತಿಂದ ನಮ್ ಉಪವಾಸ ನಡೆಯುತ್ತೆ ನೀವ್ ಒಂದ್ ಸ್ಟೇಟ್ಮೆಂಟ್ ಕೊಡ್ಬೇಕು ಹೆಚ್ಚು ಕಡಿಮೆ ಆದ್ರೆ ನೀವು ಜವಾಬ್ದಾರಿ ಆಗ್ತೀರಿ ನಿಮಿಷ ಇಲ್ಲಾಗ್ಲೂ ಫಿಲಂ ಚೇಂಬರ್ ಕೂತ್ಕೊತೀನಿ ಹೇಳಿದ್ಮೇಲೆ ಕೂತಿದ್ದೀನಿ ಅಲ್ಲಿಂದ ಫಿಲಂ ಚೇಂಬರ್ ಈ ಕ್ಷಣದಿಂದ ಬೆಳಗ್ಗೆಯಿಂದನೂ ಇದೀವಿ ಸರ್ ಬೆಳಿಗ್ಗೆಯಿಂದ ಇದೀವಿ ಸರ್ ಈಶ್ವರ್ ನಾಳೆ ಮಧ್ಯಾಹ್ನ ಊಟ ಮಾಡಿಲ್ಲ ಸರ್ ನಾವು ಈಗ ಇಲ್ಲಿ ಸರ್ ಬಂದ್ ಹೇಳಿ ತಕ್ಷಣ ಕಾರ್ ತಗೊಂಡೋಗಿ ಫಿಲಂ ಚೇಂಬರ್ ಅವ್ರು ಕೂತ್ಕೊತೀನಿ